ಶಿಡ್ಲಘಟ್ಟ ತಾಲೂಕಿನ ನಾರಾಯಣ ದಾಸರಹಳ್ಳಿಯಲ್ಲಿ ಇಂದು ಅಂಬೇಡ್ಕರ್ ಸೇನೆ ವತಿಯಿಂದ ಗ್ರಾಮ ಶಾಖೆ ಆರಂಭ ಮತ್ತು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ನಾಮಫಲಕ ಉದ್ಘಾಟನೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮ ಚಿಕ್ಕಬಳ್ಳಾಪುರ ಜಿಲ್ಲೆಯ ಜಿಲ್ಲಾಧ್ಯಕ್ಷರು ಆದ ಕೃಷ್ಣಮೂರ್ತಿ ಅವರ ಅಧ್ಯಕ್ಷತೆಯಲ್ಲಿ ಜರುಗಿದೆ. ಈ ಸಂದರ್ಭದಲ್ಲಿ ರಾಜ್ಯಾಧ್ಯಕ್ಷರು ಆದ ಪಿ ಮೂರ್ತಿ ಭಾಗವಹಿಸಿ ನಾಮಫಲಕವನ್ನ ಅನಾವರಣಗೊಳಿಸಿ ಗ್ರಾಮ ಶಾಖೆಯನ್ನ ಅಧಿಕೃತವಾಗಿ ಉದ್ಘಾಟಿಸಿದರು. ಗ್ರಾಮದ ಮುಖಂಡರು, ಕಾರ್ಯಕರ್ತರು ಹಾಗೂ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮಕ್ಕೆ ಕಂಗೊಳಿಸಿದರು. ಅಂಬೇಡ್ಕರ್ ಸೇನೆ ರಾಜ್ಯಾಧ್ಯಕ್ಷರು ಆದ ಪಿ ಮೂರ್ತಿ ಅವರಿಗೆ ಪಟಾಕಿ ಸಿಡಿಸಿ ಹೂವಿನ ಮಾಲೆ ಹಾಕಿ ಅದ್ದೂರಿಯಾಗಿ ಸ್ವಾಗತ ಕೋರಿದ್ರು.
ಭಾರತದ ಸಂವಿಧಾನ, ಭಾರತದ ಪ್ರಜೆಗಳಾದ ನಾವು ಭಾರತವನ್ನು ಸಾರ್ವಭೌಮ.
ವೇದಿಕೆ ಮೇಲೆ ಸನ್ಮಾನ ಮಾಡಿ ಕಾರ್ಯಕ್ರಮ ನಡೆಸಿದ್ರು. ಕಾರ್ಯಕ್ರಮದ ವೇಳೆ ಡಾಕ್ಟರ್ ಅಂಬೇಡ್ಕರ್, ಗೌತಮ್ ಬುದ್ಧ, ಜಗಜೀವನ್ ರಾಮ್ ರವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಿ ಗೌರವ ನಮನ ಸಲ್ಲಿಸಲಾಗಿದೆ. ಬಳಿಕ ಸಂಘಟನೆಯ ಕಾರ್ಯಚಟುವಟಿಕೆಗಳ ಬಗ್ಗೆ ಚರ್ಚೆ ನಡೆಯಿತು. ಸಮಾರಂಭವು ಘೋಷಣೆಗಳು ಹಾಗೂ ಜಯಕಾರ್ಯಗಳ ನಡುವೆ ಯಶಸ್ವಿಯಾಗಿ ಸಂಪನ್ನವಾಗಿದೆ. ಡಾಕ್ಟರ್ ಅಂಬೇಡ್ಕರ್ ಅವರ ಆದರ್ಶಗಳನ್ನು ಗ್ರಾಮ ಮಟ್ಟದಲ್ಲಿ ಜನರಿಗೆ ತಲುಪಿಸುವ ಉದ್ದೇಶದಿಂದಾಗಿ ಈ ಶಾಖೆ ಆರಂಭಿಸಲಾಗಿದೆ. ಸಮಾನತೆ, ನ್ಯಾಯ ಮತ್ತು ಶಿಕ್ಷಣದ ಸಂದೇಶವನ್ನ ಪ್ರತಿಯೊಬ್ಬರಿಗೂ ತಲುಪಿಸುವುದು ನಮ್ಮ ಗುರಿಯಾಗಿದೆ ಎಂದು ಹೇಳಿದ್ದಾರೆ. ಒಟ್ಟಾರೆ ನಾರಾಯಣ ದಾಸರಹಳ್ಳಿಯಲ್ಲಿ ನಡೆದ ಈ ಕಾರ್ಯಕ್ರಮ ಅಂಬೇಡ್ಕರ್ ಸೇನೆಯ ಸಂಘಟನೆ ಬಲವರ್ಧನೆಗೆ ಮತ್ತೊಂದು ಹೆಜ್ಜೆಯಾಗಿ ಪರಿಣಮಿಸಿದೆ.
ಎಲ್ಲರಿಗೂ ಜೈ ಭೀಮ್. ಆತ್ಮೀಯ ಎಲ್ಲ ನನ್ನ ಪ್ರೀತಿಯ ಬಂಧುಗಳೇ, ಇವತ್ತೇನು ನಾರಾಯಣ ದಾಸರಳ್ಳಿ ಒಂದು ಗ್ರಾಮ ಶಾಖೆ ಉದ್ಘಾಟನೆ ಅಂಬೇಡ್ಕರ್ ಸೇನೆ ವತಿಯಿಂದ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲಾಧ್ಯಕ್ಷರು ಕೃಷ್ಣಮೂರ್ತಿಯವರ ನೇತೃತ್ವದಲ್ಲಿ ಇವತ್ತು ಒಂದು ಅದ್ಭುತ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮಕ್ಕೆ ವೇದಿಕೆ ಮೇಲೆ ಉಪಸ್ಥಿತರಿರುವಂಥ ಅಂಬೇಡ್ಕರ್ ಸೇನೆ ಜಿಲ್ಲಾ ಚಿಕ್ಕಬಳ್ಳಾಪುರ ಜಿಲ್ಲೆ ಕೆ ಎಸ್ ಕೃಷ್ಣಮೂರ್ತಿಯವರೇ ಹಾಗೂ ಮುನಿ ನರಸಪ್ಪ ಅವರು, ಹಿರಿಯ ಮುಖಂಡರು, ದಲಿತ ಸಂಘಟನೆ ಮತ್ತು ಚಿಕ್ಕನರಸಪ್ಪ ಅವರು, ಶ್ರೀನಿವಾಸ್ ಅವರು, ಶ್ರೀಮತಿ ಶೈಲಜಾ ಅವರು, ಆಂಜಿ ಅವರು, ಮಮತಾ ಅವರು, ಸೈಫುಲ್ಲಾ ಅವರು, ಮಂಜುನಾಥ್ ಅವರು, ಅಪರ್ ಪಾಷ ಅವರು, ಸುರೇಶ್ ಅವರು, ಮಹಬೂಬ್ ಪಾಷ ಅವರು, ಶ್ರೀಮತಿ ವಸಂತಮ್ಮ ಅವರು, ದಿಲ್ಪಾಷ ಅವರು, ದಿನಕರ್ ಅಧ್ಯಕ್ಷರು ಮತ್ತು ಜಮೀರ್ ಅವರು ಮತ್ತು ನಾರಾಯಣ ದಾಸರಳ್ಳಿ ಗ್ರಾಮ ಶಾಖೆ ಪದಾಧಿಕಾರಿಗಳು ಸತೀಶ್ ಅವರು, ಹನುಮಂತಯ್ಯ ಅವರು, ಮಂಜುನಾಥ್ ಅವರು, ಬಾಲಚಂದ್ರ ಅವರು, ಗಂಗಾಧರ್, ಸುನೀಲ್ ಕುಮಾರ್, ನರಸಿಂಹ, ಸುಬ್ಬಣ್ಣ, ಮುನ್ರಾಜು, ಯಶವಂತ್ ಅವರು, ಅರವಿಂದ್ ಅವರು, ದೇವರಾಜ್ ಅವರು, ಮತ್ತೆ ಜಂಗೀರ್ ಯಾವದ್, ಚಾಂದ್ ಪಾಷಾ, ನಜೀಮ್, ಕಲೀಮುಲ್ಲಾ, ಖಾದರ್ ಪಾಷಾ, ಮೌಲಾ, ಶೇಖ್ ಫರೂಕ್, ನಾರಾಯಣಪುರ ಎಲ್ಲ ನಾರಾಯಣಪ್ಪನವರು, ಕುಲಕೃಷ್ಣಪ್ಪ, ನಾರಾಯಣಪ್ಪ, ಕೃಷ್ಣಪ್ಪನವರು, ನರಸಿಂಹಮೂರ್ತಿಯವರು, ಮುನ್ರಾಜು, ಮೂರ್ತಿಯವರು, ಮತ್ತು ಎಲ್ಲ ಈ ಅಂಬೇಡ್ಕರ್ಸ್ ಎಲ್ಲ ರಾಜ್ಯ ಮುಖಂಡರು, ಮತ್ತು ವೇದಿಕೆ ಇರ್ತಕ್ಕಂಥ ಎಲ್ಲ ಗಣ್ಯರು, ವೇದಿಕೆ ಮುಂದೆ ಎಲ್ಲ ನನ್ನ ಪ್ರೀತಿ ಅಣ್ಣ ತಮ್ಮಂದಿರ, ಅಕ್ಕ ತಂಗಿಯರೇ, ಯಾರಾದ್ರೂ ಹೆಸರು ಬಿಟ್ಟಿದ್ರೆ ಯಾರು ಕ್ಷಮಿಸ್ಬಿಡಿ, ಬೇಜಾರು ಮಾಡ್ಕೋಬೇಡಿ. ಹಾಗಾಗಿ ಇವತ್ತು ಅಂಬೇಡ್ಕರ್ ಸೇನೆ ಅಂದರೆ ಬಹುಶಃ ನೀವು ಇಡೀ ಕರ್ನಾಟಕ ರಾಜ್ಯದ ಮೂವತ್ತೊಂದು ಜಿಲ್ಲೆಯಲ್ಲೂ ಸಂಘಟನೆ ಮಾಡಿ ಸಾವಿರಾರು ಹೋರಾಟಗಳು ಮಾಡಿ, ಯಾರು ಇವತ್ತು ಯಾವುದೇ ಒಂದು ಜಾತಿಗೆ ಸೀಮಿತ ಅಲ್ಲ ಅಂಬೇಡ್ಕರ್ ಸೇನೆ. ಇವತ್ತು ನಮ್ಮ ಭಾರತ ದೇಶದಲ್ಲಿ ನೂರ ಐವತ್ತು ಕೋಟಿ ಜನಸಂಖ್ಯೆ ಇದೆ, ಒಂದು ಸಾವಿರದ ಆರುನೂರ ಐವತ್ತು ಜಾತಿಗಳಿದೆ. ತಮ್ಮ ತಮ್ಮ ಜಾತಿ, ತಮ್ಮ ತಮ್ಮ ಭಾಷೆ ನಿಮ್ಮ ಮನೇಲಿದ್ರೆ ಹೊರಗಡೆ ಬಂದಾಗ ನಾವೆಲ್ಲ ಭಾರತೀಯರು ಒಂದು ತಾಯಿ ಮಕ್ಕಳಿದ್ದಂಗೆ, ಅರ್ಥ ಆಯ್ತಾ? ಸೊ ಹಾಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರು ಯಾವುದೇ ಒಂದು ಜಾತಿಗೆ ಸಂವಿಧಾನ ಬರ್ದಿಲ್ಲ, ಒಂದು ಜಾತಿಗೆ ಸೀಮಿತ ಇಲ್ಲ. ಇವತ್ತು ನಮ್ಮ ದೇಶನ ಏನು ಒಂದು ಒಂದು ಹಿಂದೂ ದೇಶ ಆಗಲಿ, ಮುಸ್ಲಿಂ ದೇಶ ಆಗಲಿ, ಕ್ರಿಶ್ಚಿಯನ್ ದೇಶ ಆಗಲಿ, ಇಲ್ಲ ಬುದ್ಧಿಸ್ಟ್ ದೇಶ ಆಗಲಿ ಏನು ಮಾಡಕ್ ಕೊಟ್ಟಿದ್ದಾರೋ ಅದು ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ. ಇದು ಪ್ರಬುದ್ಧ ಭಾರತ. ಇಲ್ಲಿ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಪ್ರತಿಯೊಬ್ಬರು ಸಮಾನವಾಗಿ ಬದುಕುವಂತ ದೇಶನೇ ಅದು ನಮ್ಮ ಭಾರತ ದೇಶ. ಈ ನಮ್ಮ ಭಾರತ ದೇಶದ ರೋಲ್ ಮಾಡ್ಲೇ doctor B R Ambedkar, Baba Saheb Ambedkar ಸಾಹೇಬರು. ಯಾಕಂತ ಹೇಳಿದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬ್ ಬಹುಶಃ ಹುಟ್ಟಿಲ್ಲ ಅಂತ ಹೇಳಿದ್ರೆ ಈ ದೇಶಕ್ಕೆ ಸಂವಿಧಾನ ಬರೋಕೆ ಯಾರಿಲ್ಲಂದು ಸಾಧ್ಯವಿಲ್ಲ. ಯಾಕಂದ್ರೆ ಅಂತ ಒಂದು ಮಹಾನ್ ಶಕ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರು. ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬ್ರ ಹೆಸರಲ್ಲೇ ಅಂಬೇಡ್ಕರ್ ಸೇನೆ ಅಂತ ನಾವು ಸಂಘಟನೆ ಕಟ್ಟಿ ಇವತ್ತು ರಾಜ್ಯದ ಮೂವತ್ತೊಂದು ಜಿಲ್ಲೆ ಇನ್ನೂರ ಎಂಬತ್ತು ತಾಲೂಕಲ್ಲಿ ಸಂಘಟನೆ ಮಾಡಿ ಹೋರಾಟ ಮಾಡಿ ಇವತ್ತು ಎಲ್ಲ ಕಡೆ ಕನ್ನಡ ನಾಡು ನುಡಿ ಭಾಷೆಗೆ ಧಕ್ಕೆ ಬಂದಾಗ, ದಲಿತರಿಗೆ ಧಕ್ಕೆ ಬಂದಾಗ, ಅಲ್ಪಸಂಖ್ಯಾತ ಧಕ್ಕೆ ಬಂದಾಗ ನಿರಂತರವಾಗಿ ಅಂಬೇಡ್ಕರ್ ಸೇನೆ ಹೋರಾಟದಲ್ಲಿ ಮುಂಚೂಣಿ ಆಗಿದೆ ಬಂಧುಗಳೇ. ಹಾಗಾಗಿ ಇವತ್ತು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ನಮ್ಮ ಕೃಷ್ಣಮೂರ್ತಿ ಹಲವಾರು ಹೋರಾಟ ಕಾರ್ಯಕ್ರಮ ಮಾಡ್ಕೊಂಡ್ ಬಂದಿದ್ದಾರೆ. ಅವ್ರ ಜೊತೆಲಿ ಇಲ್ಲಿರ್ತಕ್ಕಂಥ ಎಲ್ಲ ನನ್ನ ಸಹೋದರ ಸಹೋದರ ಸಾಕಷ್ಟು ಸಹಕಾರಗಳು ಮಾಡಿದ್ದಾರೆ. ಆದ್ರೆ ನಾನು ಹೇಳೋದಿಷ್ಟೇ, ಇವತ್ತೇನು ನಮ್ಮ ಈ ನಾರಾಯಣ ನಾರಾಯಣ ದಾಸರಳ್ಳಿಲಿ ಏನು ಇವತ್ತು ಮನೆಗಳಿದೆ, ಈ ಮನೆಗಳು ಅವ್ರು ಹೇಳ್ತಿದ್ರು ಇವೆಲ್ಲ ಏನು ಇಲ್ಲಿಗೆಲ್ಲ ಕಟ್ಟಿದಂತ ಅಕ್ರಮ, ಅಕ್ರಮ ಅಲ್ಲ ರೀ, ಇದೆಲ್ಲ ಸಕ್ರಮ. ಈ ಜಾಗ ಬಂದ್ಬಿಟ್ಟು ನಮ್ಮವ್ರಿಗೆ ಸೇರ್ಬೇಕಾದ ಜಾಗ. ಏನ್ ಹೇಳಿ, ಈ ಜಾಗ ಬಂದ್ಬಿಟ್ಟು ನಮ್ಮವ್ರಿಗೆ ಸೇರ್ಬೇಕಾದ ಜಾಗ. ಸರ್ಕಾರ ಯಾರ ಪರವಾಗಿರ್ತದೆ? ಬಡವ್ರ ಪರವಾಗಿರ್ತದಲ್ವಾ? ಬಡವ್ರು ಜಾಗ ಕೊಟ್ಟು ಇನ್ಯಾರು ಕೊಡ್ತಾರೆ ಇವರು?
ಹಾ ಎಲ್ಲ ಊರು ಬಿಟ್ಟು ಊರು ಬಂದಂತ ಏನು ಕೆ ಡಿ ಬಿ ಜಾಗ ಭೂ ಮಾಲೀಕರಿಗೆ ಇವತ್ತು ಕಮ್ಮಿ ರೇಟಲ್ಲಿ ಜಾಗ ಗ್ರಾಂಟ್ ಮಾಡೋದು, ಐದು ವರ್ಷ ಬಿಟ್ಕೊಂಡು ಡೆವಲಪ್ ಮಾಡೋದು, ಕೋಟಿಗಟ್ಟಲೆ ಮಾರ್ಕೊಳ್ಳೋದು, ಇದು ನಾವು ಕಣ್ಣಾರೆ ನೋಡ್ತಾ ಇದೀವಿ. ಇವತ್ತು ಇಲ್ಲಿ ಹುಟ್ಟಿ ಇಲ್ಲಿ ಬೆಳೆದು ನಮ್ಮ ದೇಶದ ಪ್ರಜೆಗಳಂತ ಬಡವರು ಒಂದಷ್ಟು ಎಲ್ಲೋ ಒಂದು ಒಂದು ಟೈಮಲ್ಲಿ ಕೆಲಸಗಳಿರಲ್ಲ, ಕಾರ್ಯಗಳಿರಲ್ಲ, ಅಟ್ಲೀಸ್ಟ್ ಒಂದು ಮನೆಯದು ಇದ್ರೂ ಕೂಡ ಅವ್ರು ಹೆಂಗೋ ಪಾಪ ಜೀವನ ಮಾಡಿ ಕೂಲಿ ಮಾಡ್ಕೊಂಡು ಮನೇಲಿ ನೆಮ್ಮದಿಯಾಗಿರ್ತಾರೆ. ಅಂತ ಮನೆ ಕೊಡೋಕ್ಕೆ ಯೋಗ್ಯತೆ ಇಲ್ಲ ಅಧಿಕಾರಿಗಳಿಗೆ ಸರ್ಕಾರಕ್ಕೆ ಅಂದಮೇಲೆ ಸರ್ಕಾರ ಜಾಗದಲ್ಲಿ ಮನೆ ಕೊಟ್ಕೊಂಡು ಬಂದ್ಬಿಟ್ಟು ನೀವು ಸರ್ಕಾರ ಜಾಗನ ಕಬಳಿಸ್ಕೊಂಡು ಅಂತ ಹೇಳ್ತಿರಲ್ಲ ಬಡ್ರ ಮೇಲೆ, ನಿಮ್ಗೇನಾದ್ರು ನಾಚಿಕೆ ಮಾನ ಮರ್ಯಾದಿಲ್ವಾ? ಇವತ್ತು ಬೆಂಗಳೂರು ಸುತ್ತಮುತ್ತ ಗ್ರಾಮಾಂತರದಲ್ಲಿ ಏನಿವತ್ತು ಬೇರೆ ರಾಜ್ಯದಿಂದ ಬಂದಂತ ಬಿಲ್ಡರ್ಗಳು ಇವತ್ತು ಸಾವಿರಾರು ಎಕರೆ ಸರ್ಕಾರಿ ಜಾಗ ಭೂಮಿನ ಒತ್ತುವರಿ ಮಾಡಿ ರಾಜಕಾಲುವೆಗಳನ್ನ ಮುಚ್ಚಾಕಿ, ಕೆರೆಗಳನ್ನ ಮುಚ್ಚಾಕಿ, ಅಪಾರ್ಟ್ಮೆಂಟ್ ಕಟ್ಟಿ ಕೋಟಿ ಕೋಟಿ ಲೂಟಿ ಮಾಡಿದ್ದಾರೆ. ಅಂಥವರ ವಿರುದ್ಧ ಸರ್ಕಾರಕ್ಕೆ ಮಾತಾಡೋಕ್ಕೆ ತಾಕತ್ತಿಲ್ಲ. ನಿಮ್ಮ ಪೌರುಷ ಬಂದು ಇಲ್ಲಿ ಬಡವ್ರ ಮೇಲೆ, ಇಲ್ಲಿ ಬಡವ್ರ ಮನೆ ಕಟ್ಟಬಾರ್ದು ಅಂತ ಹೇಳ್ತೀರಾ. ಆಮೇಲೆ ಇಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರು ನಾಮಕ ಫಲಕನ ಇಲ್ಲಿ ಯಾರು ಹಾಕ್ಬಾರ್ದು ಅಂತ ಹೇಳಿದ್ರಂತೆ. ಇವತ್ತು ಇಡೀ ಭಾರತ ದೇಶದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನಾಮಫಲಕನ ಇಡಬೇಡ ಅನ್ನಕ್ಕೆ ಯಾವನಿಗೂ ತಾಕತ್ತಿಲ್ಲ, ಇಟ್ಟು ಅದನ್ನು ಕೇಳಕ್ಕೆ ಯಾವನಿಗೂ ಯೋಗ್ಯತೆನೇ ಇಲ್ಲ. ಯಾಕಂದ್ರೆ ನಮ್ಮ ಭಾರತ ದೇಶದ ಬೆನ್ನೆಲುಬು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರು. ಇವತ್ತು ಅವ್ರು ಇದ್ದಿದ್ದಕ್ಕೆ ಇವತ್ತು ರೈಲ್ವೆ ಸ್ಟೇಷನ್ ಟೀಮ್ ಅಂತ ಒಬ್ಬ ಸಾಮಾನ್ಯ ಹುಡುಗ ನಮ್ಮ ದೇಶದ ಪ್ರಧಾನಮಂತ್ರಿ ಆಗ್ತಾರೆ ನರೇಂದ್ರ ಮೋದಿ ಅಂತ ಹೇಳಿದ್ರೆ ಅದಕ್ಕೆ ಕಾರಣ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರು ಬಂಧುಗಳೇ. ಹಾಗಾಗಿ ಇವತ್ತು ಯಾರೋ ನಂಗೆ ಕೃಷ್ಣಮೂರ್ತಿ ಹೇಳ್ತಾ ಇದ್ರು, ಪಾಪ ಪೊಲೀಸ್ ಇನ್ಸ್ಪೆಕ್ಟ್ರು ಇಲ್ಲಿ ಬೋರ್ಡ್ ನಡಿಕೆ ಪರ್ಮಿಷನ್ ತಗೋ ಅಂತ ಹೇಳ್ತಾ ಇದ್ದೀನಿ ಹೇಳ್ತಾ ಇದ್ರಂತ. ನಾನು ಹೇಳ್ತಾ ಇದ್ದೀನಿ ಪೊಲೀಸ್ ಅಧಿಕಾರಿಗಳಿಗೆ, ನಿಮ್ಮ ಕೆಲಸ ಫಸ್ಟ್ ನೀವು ಕರೆಕ್ಟಾಗಿ ಮಾಡಿ. ಇದು ಸಿವಿಲ್ ಮ್ಯಾಟ್ರ್. ಇದು ಅಂಬೇಡ್ಕರ್ ಫೋಟೋ ಇಡಬೇಡ ಅನ್ನೋಕ್ಕೆ ನಿಮ್ಗೆ ಏನು ಯೋಗ್ಯತೆ ಇಲ್ಲ. ಯಾಕಂದ್ರೆ ನೀವು ಹಾಕಿರೋ ಯೂನಿಫಾರ್ಮೇ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬ್ರು ಕೊಟ್ಟಿರ್ತಕ್ಕಂಥ ಯೂನಿಫಾರ್ಮು. ಎಲ್ಲಿ ಕ್ರೈಮ್ ಆಯ್ತು ಅಲ್ಲಿ ರಕ್ಷಣೆ ಮಾಡಕ್ಕೆ ಅಷ್ಟೇ ನೀವು ನಿಮ್ಮ ಜವಾಬ್ದಾರಿ. ಅಲ್ಲಿ ಬೋರ್ಡ್ ನೆಡ್ಬೇಡ್ರಿ, ಇಲ್ಲಿ ಬಡವರು ಮನೆ ಕಟ್ಬೇಡ್ರಿ. ಏನ್ ವಾಚ್ಮನ್ ಕೆಲಸ ಮಾಡ್ತಿದ್ರ ನೀವು, ಪೊಲೀಸ್ ಕೆಲಸ ಮಾಡ್ತಿದ್ದೀರಾ? ಹಾ, ಇವತ್ತು ಯಾರಾದ್ರೂ ಬಡವರು ಸಣ್ಣ ಪುಟ್ಟ ತಪ್ಪು ಮಾಡ್ರೆ ಊರ್ ಮುಂಚೆ ಎಫ್ I R ಹಾಕ್ಬಿಟ್ಟು ಕರ್ಕೊಂಡೋಗಿ ಸ್ಟೇಷನ್ ಕುಂಡಿಸ್ತೀರಾ. ಶ್ರೀಮಂತರು ಯಾರು ತಪ್ಪು ಆಗ್ಬಿಟ್ರೆ ನೀವೇ ಕೌಂಟ್ರ್ ಕಂಪ್ಲೇಂಟ್ ಕೊಟ್ಬಿಟ್ಟು ಯಾರು ಕಂಪ್ಲೇಂಟ್ ದಾರ ಬರ್ತಾರೋ ಅವನ್ನ ಪಾಪ ಬಲಿಪಶು ಮಾಡಿ ಮತ್ತೆ ಅವನೇ ಕೇಸಾಗಿ ಜೈಲಿಗೆ ಕಳಿಸ್ತೀರಾ. ಈ ತರ ಕೆಲಸಗಳು ನಡೀತಾ ಇದೆ. ನಾವೆಲ್ಲ ನೋಡ್ತಾ ಇದೀವಿ. ಇವತ್ತು ರಾಜ್ಯದಲ್ಲಿ ಎಷ್ಟು ಜನ ಪೊಲೀಸ್ ಅಧಿಕಾರಿಗಳು ಲೋಕಾಯುಕ್ತಕ್ಕೆ ತಗಲಾಕೊಂಡು ಲಂಚಗಳು ಇಸ್ಕೊಂಡು ನಾವೆಲ್ಲ ಕಣ್ಣಾರೆ ನೋಡ್ತಾ ಇದೀವಿ. ಆಯ್ತು, ಅಂಥದ್ರಲ್ಲಿ ಇವತ್ತು ನೀವೆಲ್ಲೋ ಅಂಬೇಡ್ಕರ್ ಕಾರ್ಯಕ್ರಮ ಮಾಡಿದ್ರೆ ಪರ್ಮಿಷನ್, ನಿಮ್ಮ ಪರ್ಮಿಷನ್ ನಮ್ಗೆ ಯಾಕ್ರಿ ಬೇಕು? ನಿಮ್ಮ ಪರ್ಮಿಷನ್ನು ನಾವು ಮಾಡ್ತಾ ಇರೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ ಕಾರ್ಯಕ್ರಮ, ಅಂಬೇಡ್ಕರ್ ಸಮಾವೇಶ, ಅಂಬೇಡ್ಕರ್ ಕಾರ್ಯಕ್ರಮಗಳು. ನಿಮ್ ಯಾವ ಪರ್ಮಿಷನ್ ಬೇಕಾ ಇಲ್ಲ, ಆಯ್ತಾ? ನಿಮ್ಮ ಪರ್ಮಿಷನ್ ಅವಶ್ಯಕತೆನೇ ಇಲ್ಲ. ಜನಗಳ ಪರ್ಮಿಷನ್ ನಿಮಗೂ ಬೇಕು. ಇವತ್ತು ಸರ್ಕಾರ ನಿಮಗೆ ಯೂನಿಫಾರ್ಮ್ ಕೊಟ್ಟಿದೆ, ಕುತ್ಕೊಳಕ್ ಒಂದು ಚೇರ್ ಕೊಟ್ಟಿದೆ ನೋಡಿ, ಜೀಪ್ ಕೊಟ್ಟಿದೆ, ಜನಗಳ ರಕ್ಷಣೆ ಮಾಡಿ ಅಂತೇಳಿ. ಅದು ಬಿಟ್ಟು ನೀವು ದಲಿತರಿಗೆ ರಕ್ಷಣೆ ಮಾಡಬೇಕು, ದಲಿತರಿಗೆ ನೀವು ಬಂದೋಬಸ್ತ್ ಕೊಡಬೇಕು, ಅದು ಬಿಟ್ಟು ದಲಿತರೇ ನೀವು ಕಾರ್ಯಕ್ರಮ ಮಾಡಿ ಅಂತ ಧಮಕಿ ಹಾಕೋ ಕೆಲಸ ಇದೆಲ್ಲ ನಡೆಯಲ್ಲ. ಯಾಕಂದ್ರೆ ಅಂಬೇಡ್ಕರ್ ಸೇನೆ ತುಂಬಾ ರಾಜ್ಯದ ಮೂವತ್ತೊಂದು ಜಿಲ್ಲೆಯಲ್ಲಿ ನಾವು ತುಂಬಾ ಭದ್ರವಾಗಿದ್ದೀವಿ. ಇಂಥ ಎಷ್ಟೋ ಮೂವತ್ತು ವರ್ಷದ ನಮ್ಮ ಹೋರಾಟದಲ್ಲಿ ಎಷ್ಟೋ ಅಧಿಕಾರಿಗಳು, ಎಂ ಎಲ್ ಎಗಳು, ಮಿನಿಸ್ಟ್ರಿಗಳು ಎಲ್ಲವನ್ನೂ ನೋಡ್ಕೊಂಡ್ ಬಂದಿದ್ದೀವಿ. ಸೊ ಹಾಗಾಗಿ ಇವತ್ತಿಗೂ ಅಷ್ಟೇ ಹೇಳೋದು, ಈ ಜಾತಿ ಅನ್ನೋದು ಒಂದು ಏನು ಅಸ್ಪೃಶ್ಯತೆ ಬೀಜ ಅನ್ನೋ ಚೆಲ್ಲಿ ಇವತ್ತು ಎಲ್ಲ ಒಂದ್ ಕಡೆ ಹಳ್ಳಿ ಕಡೆ ದಲಿತರಿಗೆ ದೌರ್ಜನ್ಯ, ದಬ್ಬಾಳಿಕೆ, ಮನೆ ಒಳಗಡೆ ಬರಬೇಡ, ಮುಟ್ಟಿಸ್ಕೋಬೇಡ. ಎಲ್ರಿದೆ ಜಾತಿ? ಎಲ್ಲಿದೆ ಹೇಳಿ ಜಾತಿ? ಸೂರ್ಯನಿಗಿಲ್ಲ ಜಾತಿ, ಚಂದ್ರನಿಗಿಲ್ಲ ಜಾತಿ, ಹರಿಯೋ ನೀರಿಗಿಲ್ಲ ಜಾತಿ, ಗಾಳಿಗಿಲ್ಲ ಜಾತಿ, ಮನ್ಸಿನ ಮನ್ಸನ್ಗೆ ಜಾತಿ ಅಂತೆ. ಯಾರು ಹುಟ್ಟಬೇಕಾದ್ರೆ ನಾವ್ ಇಂಥ ಜಾತಿಲೇ ಹುಟ್ಟುತ್ತೆ ಅಂತೇಳಿ ಅಪ್ಲಿಕೇಶನ್ ಹಾಕೊಂಡು ಹುಟ್ಟುತ್ತಾರ? ಇಲ್ಲ, ನಮ್ಮ ಮೈ ಮೇಲೆ ಬರ್ದಿದೆ ಇವನ್ ಇಂಥ ಜಾತಿ ಅಂತ. ಹಂಗಾಗ್ಬಿಟ್ಟು ತಮ್ಮ ತಮ್ಮ ಜಾತಿಗಳನ್ನ ನಿಮ್ಮ ಮನೇಲಿ ಇಟ್ಕೊಳ್ಳಿ. ಹೊರಗಡೆ ಬಂದ ಪ್ರತಿಯೊಬ್ಬರು ಮನುಷ್ಯನಿಗೆ ಒಂದು ಮನುಷ್ಯತ್ವದ ಮಾನವೀಯತೆಯ ಒಂದು ಗೌರವವನ್ನು ಕೊಡುವಂತ ಕೆಲಸ ನಾವೆಲ್ಲ ಮಾಡ್ಬೇಕಾಯ್ತದೆ. ಇವತ್ತು ಎಷ್ಟೋ ಜನ ಪಾಪ ಇಲ್ಲಿ ಎಲ್ಲ ನನ್ನ ಅಣ್ತಂದ್ರು ಮುಸ್ಲಿಂ ಬಾಂಧವರು ಇದ್ದಾರೆ. ಇವತ್ತು ರಾ ಕಳೆದ ಬಾರಿ C N R C ಹೋರಾಟ ಆಗ್ಬೇಕಾದ್ರೆ ಇಡೀ ರಾಜ್ಯದಲ್ಲಿ ಮೊಟ್ಟ ಮೊದಲ ಬಾರಿಗೆ ಅಂಬೇಡ್ಕರ್ ಸೇನೆ ಹೋರಾಟ ಮಾಡ್ತು. C A N R C ಕಾಯ್ದೆನ ತರಬಾರ್ದು, ಅದನ್ನ ಅದ್ರ ವಿರುದ್ಧ ಹೋರಾಟ ಮಾಡಿ ಎಲ್ಲ ಮುಸ್ಲಿಂ ಅಂದ್ರು ನಮ್ಮ ದೇಶದವರು, ಅವರು ನಮ್ಮ ಅಣ್ತಂದಿರು ಅಂತೇಳಿ ಹೋರಾಟ ಮಾಡಿದಂಥ ಸಂಘಟನೆ ನಮ್ಮ ಅಂಬೇಡ್ಕರ್ ಸೇನೆ. ಸೊ ಹಾಗಾಗಿ ಇವತ್ತು ನಾನು ಹೇಳೋದಷ್ಟೇ, ಎಲ್ಲ ಮುಸ್ಲಿಂ ಬಾಂಧವರಿಗೆ ಇವತ್ತು ಕೆಲವರಿಗೆ ಮುಸ್ಲಿಂ ಅಂದ್ರೆ ಆಗಲ್ಲ, ದಲಿತ ಅಂದ್ರೆ ಆಗಲ್ಲ, ಆಯ್ತಾ? ಇಲ್ಲಿ ನಮ್ ನಮ್ಮಲ್ಲೇ ಜಾತಿನ ತಂದಿಟ್ಬಿಟ್ಟು ಗಲಾಟೆ ಮಾಡೋಂಥ ಕೆಲಸ ಮಾಡ್ತಿದ್ರು. ನಾನು ಹೇಳ್ದಲ್ಲ, ಈ ದೇಶದಲ್ಲಿ ಸಾವಿರದ ಆರುನೂರ ಐವತ್ತು ಜಾತಿಗಳಿದೆ, ಇರೋದು ಒಂದು ಹೆಣ್ಣು ಒಂದು ಗಂಡು ಅಷ್ಟೇ. ಇಷ್ಟು ಜಾತಿಗಳನ್ನ ಕಟ್ಬಿಟ್ಟು ಅವ್ರಿಗೆ ನೀವು ಕಿತ್ಲಾಡ್ರಿ ಬಡ್ದಾಡ್ರಿ ಅಂತ ಮನುವಾದಿಗಳು ಬಿಟ್ಬಿಟ್ಟಿದ್ದಾರೆ, ಆಯ್ತಾ? ಸೊ ಹಾಗಾಗಿ ಬಂಧುಗಳೇ, ನಾವೆಲ್ಲ ತುಂಬಾ ಜಾಗೃತರಾಗಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಚಿಂತನೆಗಳು, ಬುದ್ಧನ ಚಿಂತನೆಗಳು, ಬಸವಣ್ಣನ ಚಿಂತನೆಗಳು ಅರ್ಥಕೊಂಡು ನಾವು ನಮ್ಮ ಮಕ್ಕಳು ಒಳ್ಳೆಯ ವಿದ್ಯಾಭ್ಯಾಸವನ್ನು ಕೊಟ್ಟು ಅಧಿಕಾರದ ಚುಕ್ಕಾಣಿಯಲ್ಲಿ ನಮ್ಮ ಮಕ್ಕಳನ್ನ ನಾವು ಬೆಳೆಸಿದಾಗ, ಅಧಿಕಾರಿ ಚುಕ್ಕಾಣಿಯಲ್ಲಿ ಕುತ್ಕೊಂಡಾಗ ಒಂದಷ್ಟು ಕೆಳಮಟ್ಟದಲ್ಲಿ ಇರ್ತಕ್ಕಂಥ ನಮ್ಮ ಜನನ ಮೇಲ್ತರಂತ ಕೆಲಸ ನಾವೆಲ್ಲ ಮಾಡ್ಬೇಕಾಯ್ತದೆ ಅಂತ ಹೇಳಿ ಈ ಒಂದು ಸಂದರ್ಭ ನಾನು ಹೇಳ್ಕೊಳ್ತೀನಿ. ಸೊ ಹಾಗಾಗಿ ಇಂಥ ಒಂದು ಗ್ರಾಮ ಶಾಖೆಗಳು ಇನ್ನ ಮಾಡಿ ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳು, ಆಯ್ತಾ? ಇಲ್ಲಿ ಸರ್ಕಾರದಿಂದ ಏನೇ ಒಂದು ಬೆನಿಫಿಟ್ ಇದ್ರೂ ಕೂಡ ದಯವಿಟ್ಟು ನಮ್ಮ ಗಮನಕ್ಕೆ ತನ್ನಿ, ನಮ್ಮ ಜಿಲ್ಲಾಧ್ಯಕ್ಷರಿಗೆ ಹೇಳಿ, ನಾವು ಅದನ್ನ ಸರ್ಕಾರ ಮಟ್ಟದಲ್ಲಿ ನಿಮ್ಗೆ ಏನೇನು ಸವಲತ್ತು ಬೇಕು ಅದೆಲ್ಲ ಕೊಡಿಸ್ತೀವಿ. ಯಾಕಂದ್ರೆ ಇವತ್ತು ಸ್ಲಮ್ ಬೋರ್ಡ್ ಅಂತ ಒಂದಿದೆ. ಆ ಸ್ಲಮ್ ಬೋರ್ಡ್ ಏನಪ್ಪಾ ಅಂತ ಹೇಳಿದ್ರೆ ಜಮೀರು ಸ್ಲಮ್ ಬೋರ್ಡ್ ಮಿನಿಸ್ಟ್ರು ಎಲ್ಲೆಲ್ಲಿ ಗೋಮಾಳ ಜಾಗದಲ್ಲಿ ಬಡವರು ಮನೆ ಕಟ್ಕೊಂಡು ಗುಡಿಸ್ಲಾಕೊಂಡಿರ್ತಾರೋ ಅಲ್ಲಿ ಸರ್ಕಾರನೇ ಬಂದು ಪರಿಶೀಲನೆ ಮಾಡಿ ಅವ್ರಿಗೆ ಮನೆಯನ್ನ ಕಟ್ಕೊಡ್ಬೇಕು, ಇಲ್ಲಾಂದ್ರೆ ಕ್ವಾರ್ಟರ್ಸ್ ಕಟ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಸರ್ಕಾರ ಆದೇಶಗಳಿದೆ, ಅದನ್ನ ನಾವು ಪಾಲನೆ ಮಾಡ್ಬೇಕು, ಆಯ್ತಾ? ಇವತ್ತು ಎಲ್ಲಾರು ಹುಟ್ಟುದಟ್ಟಿಗೆ ಶ್ರೀಮಂತರಾಗ್ಬಿಡಲ್ಲ. ಎಷ್ಟೋ ಜನ ಬಡವ್ರ ಬಳಿಯ ಕೂಲಿ ಮಾಡಿ ರಾತ್ರಿ ಊಟ ಮಾಡ್ಕೋ ಕಾಸಿರಲ್ಲ. ಅಂತ ಒಂದು ಕಷ್ಟಗಳನ್ನ ಕಣ್ಣಾರೆ ನೋಡಿದ್ದೀವಿ. ಹಾಗಾಗ್ಬಿಟ್ಟು ಎಲ್ಲ ಪಾಪ ಬಡವರು ಒಂದಷ್ಟು ಜಾಗನ ಕಟ್ಕೊಂಡು ಇವತ್ತು ನೋಡಿ ಫಾರೆಸ್ಟ್ ಜಾಗನ ಇದೇ ಬೆಂಗಳೂರು ಸಿಟಿಲಿ ಸುಮಾರು ನೂರೈವತ್ತು ಇನ್ನೂರು ಎಕರೆ ಒತ್ತುವರಿ ಮಾಡಿ ನಾವೇ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಅದನ್ನ ಮುಟ್ಕೊಳ್ಳೋಕೆ ಸರ್ಕಾರಕ್ಕೆ ತಾಕತ್ತಿಲ್ಲ. ಕಳೆದ ಬಾರಿ ವೇದಾಂತ ಮೈನಿಂಗ್ಸ್ ಅಂದ್ಬಿಟ್ಟು ಚಿತ್ರದುರ್ಗದಲ್ಲಿ ಮೈನಿಂಗ್ ಮಾಡ್ತಿದ್ರೆ ಅಲ್ಲೂ ಸುಮಾರು ಒಂದು ಇನ್ನೂರೈವತ್ತು ಎಕರೆ ಜಾಗನ ಅಕ್ರೋಚ್ ಮಾಡಿ ಮೈನಿಂಗ್ ಮಾಡಿ ಕೋಟಿಗಟ್ಟಲೆ ದುಡ್ಡು ಮಾಡ್ತಿದ್ರೆ. ಈ ತರ ನಾವು ಹೋರಾಟಗಾರರು ಸರ್ಕಾರ ಜಾಗನ ಕಬಳಿಕೆ ಮಾಡಿ ಕಂಪ್ಲೇಂಟ್ ಕೊಟ್ಟರು ಕೂಡ ಅದ್ರ ಬಗ್ಗೆ ಯಾರು ತಲೆ ಕೆಡಿಸ್ಕೊಳ್ತಾ ಇಲ್ಲ. ನಮ್ಮ ಬೆಂಗಳೂರು ಒಬ್ಬ ಡಿ ಸಿ ಇದ್ದಾನೆ ಜಗದೀಶ್ ಅಂದ್ಬಿಟ್ಟು, ನಿಮ್ಗೆಲ್ಲ ಗೊತ್ತು, ಬೆಂಗಳೂರು ಡಿ ಸಿ. ಇವತ್ತು ರಾಜರಾಜೇಶ್ವರಿ ನಗರದಲ್ಲಿ ಮೂರು ಎಕರೆ ಜಾಗ ಕೆರೆಯನ್ನು ಒತ್ತುವರಿ ಮಾಡಿ ಮಣ್ಣು ಮುಚ್ಚುತ್ತಾ ಇದ್ದಾರೆ. ನಾವು ಕಂಪ್ಲೇಂಟ್ ಕೊಟ್ಟು ಹದಿನೈದು ದಿವಸ ಆಯ್ತು, ಅಲ್ಲಿ ಬಂದು ಆ ಕೆಲಸ ಸ್ಟಾಪ್ ಮಾಡೋಕೆ ಯೋಗ್ಯತೆ ಇಲ್ಲ, ಅದ್ರ ಬಗ್ಗೆ ತನಿಖೆ ಮಾಡೋಕ್ಕೂ ಯೋಗ್ಯತೆ ಇಲ್ಲ ಅಂತ ಒಂದು ಕಚಡ ಡಿ ಸಿನ ನಾವು ಕಣ್ಣಾರೆ ನೋಡ್ತಾ ಇದೀವಿ. ಅಂದ್ರೆ ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ಕಮಿಟ್ ಆಗ್ಬಿಟ್ಟಿರ್ತಾರೆ ಆಪೋಸಿಟ್ ಅವ್ರ ಹತ್ರ, ನೀವೇನ್ ಬೇಕಾದ್ರೆ ಮಾಡಿ ಸರ್ಕಾರ ಜಾಗ ನೀವು ಮಣ್ಣಕ್ಕ ಮುಚ್ಕೊಳ್ಳಿ ನಾವು ಇದ್ದಿ ಅಂತ ಹೇಳ್ಬಿಟ್ಟು ಅಂತ ಒಂದು ನೀಚಗೆಟ್ಟ ಅಧಿಕಾರಿಗಳನ್ನ ನಾವು ಇವತ್ತು ಕಣ್ಣಾರೆ ನೋಡ್ತಾ ಇದ್ದೀವಿ. ಆಯ್ತಾ? ಒಂದು ಪೊಲೀಸ್ ಸ್ಟೇಷನ್ ಹೋದ್ರೆ ದುಡ್ಡು, ಎ ಸಿ ಆಫೀಸ್ಗೆ ಹೋದ್ರೆ ದುಡ್ಡು, ಡಿ ಸಿ ಆಫೀಸ್ಗೆ ಹೋದ್ರೆ ದುಡ್ಡು, ಬಡವರು ಒಂದು ಕಂಪ್ಲೇಂಟ್ ಕೊಡ್ಬೇಕಾದ್ರೆ ದುಡ್ಡು, ಎಲ್ಲಿಂದೆಲ್ಲಿಗೂ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ. ಪಾಪ ಪೊಲೀಸರು ಏನ್ ಮಾಡ್ತಾರೆ, ಒಂದು ಸ್ಟೇಷನ್ಗೆ ನಮ್ಗೆ ಹಾಕ್ಸ್ಕೊಡಿ ಅಂತ ಹೇಳಿ ಎರಡು ಕೋಟಿ ಕೊಡಿ, ಐವತ್ತು ಲಕ್ಷ ಕೊಡಿ ಅಂತ ಕೇಳ್ತಾರೆ. ಅವ್ರು ಏನ್ ಮಾಡ್ತಾರೆ ಹೇಳಿ ಪಾಪ? ಅವ್ರು ಕೆಲಸ ಮಾಡ್ತಾರ ಇಲ್ಲ ದುಡ್ಡು ಕೊಟ್ಬಿಟ್ಟು ಇಲ್ಲಿ ಬಂದ್ಬಿಟ್ಟು ಆ ಬೇರೆ ಕೆಲಸ ಮಾಡ್ತಾರ? ಆತರ ಆ ಕರಪ್ಟೆಡ್ ಸರ್ಕಾರ ಇವತ್ತು. ನಾನು ಹೇಳಿದಷ್ಟೇ, ಇವತ್ತು ಸಿದ್ದರಾಮಯ್ಯ ಸರ್ಕಾರ ಇವತ್ತು ನಾನು ದಲಿತರ ಪರವಾಗಿ ಇದ್ದೀನಿ, ಅಹಿಂದ ನಾಯಕ ಅಂತ ಹೇಳ್ತಾರಲ್ಲ, ಇವತ್ತು ಪ್ರತಿ ವರ್ಷ ನೀವು ಬಜೆಟ್ ನಲವತ್ತೆರಡು ಸಾವಿರ ಕೋಟಿ ದಲಿತರಿಗೆ ಬಜೆಟ್ ಮನ್ನಣೆ ಮಾಡ್ತೀರಾ. ನಲವತ್ತೆರಡು ಸಾವಿರ ಕೋಟಿ ಬಜ ಬಜೆಟ್ ಮನ್ನಣೆ ಮಾಡಿದಾಗ ಆ ನಲವತ್ತೆರಡು ಸಾವಿರ ಕೋಟಿ ನಮ್ಗೆ ಕೊಡ್ತಾ ಇದ್ದೀರಾ ನೀವು. ಪ್ರತಿ ಬಜೆಟ್ ಅಲ್ಲಿ ಹನ್ನೆರಡು ಸಾವಿರ ಕೋಟಿ ಇಲ್ಲ ಹದಿನಾಲ್ಕು ಸಾವಿರ ಕೋಟಿ ನೀವು ಇವತ್ತೇನು ಐದು ಗ್ಯಾರಂಟಿ ಭಾಗ್ಯ ಕೊಡ್ತಿದ್ದೀರಲ್ಲ, S C S P T S P ದುಡ್ಡನ್ನ ಐದು ಗ್ಯಾರಂಟಿ ಭಾಗ್ಯಗಳನ್ನ ಕೊಟ್ಬಿಟ್ಟು ದಲಿತರ ದುಡ್ಡನ್ನ ಇವತ್ತು ಎಲ್ಲಾ ಭಾಗ್ಯಗಳು ಯೂಸ್ ಮಾಡ್ಬಿಟ್ಟು ಐವತ್ತು ಸಾವಿರ ರೂಪಾಯಿ ಲೋನ್ ಅಪ್ಲೈ ಮಾಡಿದ್ರು ಕೂಡ ಇವತ್ತು ದಲಿತರಿಗೆ ಕೈ ಸೇರ್ತಾ ಇಲ್ಲ. ಇದರ ವಿರುದ್ಧ ಹೋರಾಟ ಮಾಡಿದ್ರು ಕೂಡ ಕಾಂಗ್ರೆಸ್ ಪಕ್ಷದಲ್ಲಿ ಇದರಲ್ಲ ನಮ್ಮವರು ದಲಿತ ಮಂತ್ರಿಗಳು, ದಲಿತ ಎಂ ಎಲ್ ಎಗಳು ಒಬ್ರು ಬಾಯಿ ಬಿಟ್ಟು ಮಾತಾಡೋಕೆ ಯೋಗ್ಯತೆ ಇಲ್ಲ. ಯಾಕಂದ್ರೆ ಅವರು ಎಲ್ಲ ಒಂದು ಪಕ್ಷದ ಗುಲಾಮ್ಗಿರಿಯಾಗಿ ಕೆಲಸಗಳು ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಇವತ್ತು ದಲಿತರಿಗೆ ಎಲ್ಲೋ ಒಂದು ಕಡೆ ಸರ್ಕಾರದಿಂದ ಸಾಕಷ್ಟು ಅನ್ಯಾಯಗಳಾಗ್ತಿದೆ. ನಾವ್ ಹೇಳೋದಿಷ್ಟೇ ಸ್ವಾಮಿ, ಇವತ್ತು ಎಲ್ಲಿಂದೆಲ್ಗೋರು ಕಳ್ತನ, ಸುಲಿಗೆ, ಕೊಲೆ, ದೊರಡೆ ಎಲ್ಲ ಯುವಕರು ಸ್ಟೂಡೆಂಟು ಗಾಂಜಾ ಹೊಡ್ಕೊಂಡು ಡ್ರಗ್ಸ್ ತಗೊಂಡು ಬೀದಿ ಬೀದಿ ಸುತ್ತಾಡ್ತಾ ಇದಾರೆ. ಅದಕ್ಕೆ ಕಾರಣ ಯಾರು ಗೊತ್ತಾ? ಇದೇ ಸರ್ಕಾರ. ಯಾಕಂತ ಹೇಳಿದ್ರೆ ಇವತ್ತು ಒಬ್ಬ ಯುವಕ ಅವನ ವಿದ್ಯಾಭ್ಯಾಸ ಮುಗಿಸ್ಕೊಂಡು ಅವನಿಗೆ ಸರ್ಕಾರಿ ಕೆಲಸ ಸಿಕ್ಕಿಲ್ಲ ಅಂದ್ರೆ, ಕೆಲಸನೇ ಇಲ್ಲ ಅಂತ ಹೇಳಿದ್ರೆ ಏನ್ ಮಾಡ್ತಾನ ಅವನು? ನಾವ್ ಹೇಳೋದು ನಿಮ್ಗೆ ಸರ್ಕಾರಕ್ಕೆ ನಿಮ್ ಐದು ಗ್ಯಾರಂಟಿ ಭಾಗ್ಯಗಳು ನಮ್ಗೆ ಬೇಕಲ್ಲ. ಹೆಣ್ಮಕ್ಳು ನಿಮ್ಗೇನು ಗ್ಯಾರಂಟಿ ಫ್ರೀ ಬಸ್ ಬೇಕೇನಮ್ಮ? ನೀವು ಕೇಳಿದ್ರ ನೀವು ನಮ್ಗೆ ಕೊಡಿ ಅಂತ. ಅದ್ರ ಬದಲು ನಿಮ್ಗೆ ಒಂದು ಸರ್ಕಾರಿ ಕೆಲಸ ಕೊಟ್ರೆ ಜೀವನ ಮಾಡಲ್ವಾ? ಒಂದ್ ಐದು ಎಕರೆ ಎರಡೆರಡು ಎಕರೆ ಭೂಮಿ ಕೊಟ್ರೆ ನೀವು ಆ ಭೂಮಿಲಿ ವ್ಯವಸಾಯ ಮಾಡ್ಕೊಂಡು ಜೀವನ ಮಾಡಲ್ವಾ ಹೇಳಿ? ಇದನ್ನ ಮಾಡ್ತಲ್ಲ ಸರ್ಕಾರಗಳು, ಆಯ್ತಾ? ನಾವೇನೋ ಗ್ಯಾರಂಟಿ ಕೊಡ್ತೀವಿ, ಯಾರೇ ಬೇಕ್ರಿ ಎರಡ್ ಸಾವಿರ ರೂಪಾಯಿ. ಇವತ್ತಿರೋ ಜನರೇಷನ್ ಅಲ್ಲಿ ಒಂದ್ ಫಿಲಿಂ ಥಿಯೇಟರ್ಗೆ ಹೋದ್ರೆ ಐದ್ ಸಾವಿರ ರೂಪಾಯಿ ಖರ್ಚು ಮಾಡ್ತಾರೆ. ನಿಮ್ ಎರಡ್ ಸಾವಿರ ಯಾರೇ ಬೇಕು ಹೇಳಿ? ಅದ್ರ ಬದಲು ಒಂದು ಫ್ರೀ ಹಾಸ್ಪಿಟಲ್ ಕಟ್ಸಿ, ಇಲ್ಲ ಫ್ರೀ ಎಜುಕೇಶನ್ ಸ್ಕೂಲ್ ಕಟ್ಸಿ, ಆಯ್ತಾ? ಬಡವರಿಗೆ ಮನೆಗಳು ಕಟ್ಸ್ಕೊಡ್ರಿ, ಉದ್ಯೋಗ ಕೊಡಿ. ಇದನ್ನ ಮಾಡೋದು ಬಿಟ್ಬಿಟ್ಟು ನೀವು, ನಾವು ಇವತ್ತು ಆಲ್ರೆಡಿ ಸರ್ಕಾರ ಎಲ್ಲ ಕಿತ್ತಾಡ್ಕೊಂಡು ಸಾಯ್ತಾ ಇದೆ. ನಾನ್ ಸಿ ಎಂ ಆಗ್ಬೇಕು, ನೀನ್ ಸಿ ಎಂ ಆಗ್ಬೇಕಂತ ಹೇಳ್ಬಿಟ್ಟು ಇವತ್ತು ಬೆಂಗಳೂರು ಸುತ್ತಮುತ್ತ ಇಡೀ ಕರ್ನಾಟಕ ರಾಜ್ಯದಲ್ಲಿ ಎಲ್ಲೂ ಡೆವಲಪ್ಮೆಂಟ್ ಇಲ್ಲ. ಯಾವ ಎಮ್ ಎಲ್ ಎ ಕೌನ್ಸಿಲ್ ಕೇಳಿದ್ರು ಸ್ವಾಮಿ ನಮ್ಮ ಹತ್ರ ದುಡ್ಡಿಲ್ಲ ಅಂತಾರೆ. ಇಲ್ಲಿ ರಾಮಲಿಂಗಾರೆಡ್ಡಿ ಹತ್ರ ಹೋಗಿ ಕೇಳಿ, ಯಾವುದು ನಮ್ಮ ಸಾರಿಗೆ ಸಚಿವರು, ಅಯ್ಯೋ ಸ್ಯಾಲ್ರಿ ಕೊಡಕ್ಕೆ ದುಡ್ಡಿಲ್ಲ ಪಾಪ ಕಂಡಕ್ಟರ್ ಡ್ರೈವರ್ಗಳು ಅಂತಾರೆ. ಅಂತ ಒಂದು ಪರಿಸ್ಥಿತಿ ನಾವು ಕಣ್ಣಾರೆ ನೋಡ್ತಾ ಇದ್ವಿ. ದಯವಿಟ್ಟು ನೀವೆಲ್ಲ ಒಂದು ಸರಿ ಯೋಚನೆ ಮಾಡ್ಬೇಕಾಯ್ತು. ಏನಪ್ಪ ಅಂತ ಹೇಳಿದ್ರೆ, ಐವತ್ತು ಸಾವಿರ ರೂಪಾಯಿ ಲೋನ್ ಅಪ್ಲೈ ಮಾಡ್ತೀರಾ, ಐವತ್ತು ಸಾವಿರ ರೂಪಾಯಿ ಐವತ್ತು ಡಾಕ್ಯುಮೆಂಟ್ ಕೇಳ್ತಾರೆ. ಯಾಕೆ? ನಿಮ್ ಸಿವಿಲ್ ಕರೆಕ್ಟ್ ಇದೆಯಾ, ನೀವು ಲೋನ್ ಕಟ್ತೀರಾ ಅಂತ ಎಲ್ಲಾ ತರ ಪರಿಶೀಲನೆ ಮಾಡ್ತಾರಲ್ವಾ? ಆದ್ರೆ ಇವತ್ತು ನಾವು ಈ ರಾಜ್ಯದ ಮುಖ್ಯಮಂತ್ರಿ ಕರ್ಕೊಂಡು ವಿಧಾನಸೌಧದಲ್ಲಿ ಕುಂಡಿಸಿದ್ರೆ ಇಡೀ ರಾಜ್ಯದ ಸಂಪೂರ್ಣ ಜವಾಬ್ದಾರಿ ಇರ್ತದೆ. ನಾವು ಓಟ್ ಹಾಕ್ಬೇಕಾದ್ರೆ ಯಾವತ್ತರ ಒಂದ್ಸಲ ನಾವು ಯೋಚನೆ ಮಾಡ್ತೀವ? ಹಾ, ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕನೇ ಇಸ್ವಿಲಿ ಭಾರತ ದೇಶದಲ್ಲಿ ಇಪ್ಪತ್ನಾಲ್ಕು ಸಾವಿರ ಕೋಟಿ ಜನಸಂಖ್ಯೆ. ಅವತ್ತು ನಾಲ್ಕು ಸಾವಿರದ ನಾನ್ನೂರು ಜನಕ್ಕೆ ಮಾತ್ರ ಓಟಿನ ಹಕ್ಕಿತ್ತು. ಅದು ಯಾರಿಗೆ? ಬ್ರಿಟಿಷರಿಗೆ, ಕಂದಾಯ ಕಟ್ಟೋರಿಗೆ. ನೂರಾರು ಕೋಟಿ ಭೂಮಿ ಇಟ್ಟಿರ್ತಕ್ಕಂಥ ಓಟಿನ ಹಕ್ಕಿತ್ತು. ನಿಮಗೆ, ನಮ್ಗೆ, ರೆಡ್ಡಿ, ಒಕ್ಕಲಿಗರಿಗೆ, ಬ್ಯಾಕ್ವರ್ಡ್ ಯಾರಿಗಿಲ್ಲ ಓಟಿನ ಹಕ್ಕು. ಈ ಭಾರತ ದೇಶದಲ್ಲಿ ಪ್ರತಿಯೊಬ್ಬರಿಗೂ ಓಟ್ ಬೇಕಂತ ರೌಂಡ್ ಟೇಬಲ್ ಕಾನ್ಫರೆನ್ಸ್ ಅಲ್ಲಿ ಹೋರಾಟ ಮಾಡಿರೋದು ಇದೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರು. ಇವತ್ತು ನಿಮಗೆ ಓಟ್ ಹಕ್ಕಿದೆ ಅಂತ ಹೇಳಿದ್ರೆ ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬ್ರು ಕಾರಣ. ಅದೇ ಇವತ್ತು ನಾವೇನ್ ಮಾಡ್ತೀವಿ, ಆ ಓಟನ್ನ ಇಲ್ಲ ಐದು ಸಾವಿರಕ್ಕೆ ಹತ್ತು ಸಾವಿರಕ್ಕೆ ಎಲೆಕ್ಷನ್ ಟೈಮಲ್ಲಿ ಬಂದಿರೋರಿಗೆ ನಾವು ಆ ಓಟ್ನ ಈಸಿಯಾಗಿ ಮಾರ್ಕೊಳ್ತಾ ಇದೀವಿ. ರೇ, ಜೈಲ್ಗೆ ಹೋಗಿ ಬಂದವ್ರನ್ನೆಲ್ಲ ಕರ್ಕೊಂಡು ವಿಧಾನಸೌಧದಲ್ಲಿ ಕುಂಡಿಸ್ತಾ ಇದೀವಿ. ಜೈಲ್ಗೆ ಹೋಗಿ ಬಂದವ್ರನ್ನ ಮಿನಿಸ್ಟರ್ ಮಾಡ್ತಾ ಇದೀವಿ. ಜೈಲ್ಗೆ ಹೋಗಿ ಬಂದವ್ರನ್ನ ಸಿ ಎಂ ಮಾಡ್ತಾ ಇದೀವಿ. ಜೈಲ್ಗೆ ಹೋಗಿ ಬಂದವ್ರನ್ನ ಎಂ ಎಲ್ ಎ ಮಾಡ್ತಾ ಇದೀವಿ. ಇದು ನಮ್ಮ ಜನ ಕಲ್ತಿರೋದು, ಅರ್ತ್ಕೋಬೇಕು.
ಇವನೊಬ್ಬ ಫ್ರಾಡು, ಇವನ್ ಕಳ್ಳ, ಭೂ ಮಾಲೀಕ, ಜೈಲ್ಗೆ ಬಂದಾನೆ, ನಾವ್ ಯಾಕಾರ ಅವ್ನು ಎಮ್ ಎಲ್ ಎ ಮಾಡ್ಬೇಕನ್ನೋ ಕಾಮನ್ ಸೆನ್ಸ್ ಇಲ್ಲ. ಆಯ್ತಾ? ಅವ್ನ ಐದು ಸಾವಿರ ಕೊಟ್ಬಿಟ್ಟು ಒಂದ್ ಸೀರೆ ಕೊಟ್ಬಿಟ್ಟು ಒಂದು ಒಂದ್ ಬಾಟ್ಲಿ ಕ್ವಾರ್ಟರ್ ಕೊಟ್ಬಿಟ್ರೆ ಅವನಿಗೆ ಜೈ ಜೈ ಅಂತಾರೆ. ದಯವಿಟ್ಟು ನನ್ನ ತಮ್ಮಲ್ಲಿ ಮನವಿ ಮಾಡ್ಕೊಳ್ಳೋದಷ್ಟೇ, ನಾವೇನಾರು ನಮಗೂ ಸ್ವಲ್ಪ ಸ್ವಾಭಿಮಾನ ಇದೆ ಅಂತ ಹೇಳಿದ್ರೆ ನಮ್ಮ ಓಟನ್ನು ಯಾರಿಗೂ ಮಾರ್ಕೋಬೇಡಿ. ಆ ಓಟಿನ ಮಹತ್ವ ಏನಂತ ಹೇಳಿದ್ರೆ, ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬ್ ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ನಿಮ್ಮೆಲ್ಲರಿಗೂ ಓಟು ಹಕ್ಕನ್ನು ಕೊಟ್ಟಿದ್ದೀನಿ, ನಿಮ್ಮಲ್ಲಿ ಯಾರಿಗೆ ಒಳ್ಳೆ ನಾಯಕತ್ವ ಗುಣ ಇರ್ತದೋ ಅವನು ಓಟಾಕಿ ಗೆಲ್ಲಿಸ್ಕೊಂಡು ನೀವು ನಿಮ್ಮ ಕ್ಷೇತ್ರನ ಅಭಿವೃದ್ಧಿ ಮಾಡ್ಕೊಳ್ಳಿ ಅಂತ ಕೊಟ್ಟಿರೋಂಥ ಒಂದು ಶಕ್ತಿನೇ ಅದು ಓಟನ್ನ ಒಂದು ಶಕ್ತಿ. ಆಯ್ತಾ? ಆ ನಿಟ್ಟಲ್ಲಿ ನಾನು ಹೇಳಿದಷ್ಟೇ. ಇವತ್ತು ಹೇಳ್ತಾ ಇರೋ ನಮ್ಮ ಏನು ಇಲ್ಲಿಯ ಸ್ಥಳೀಯ ಶಾಸಕರ ಬಗ್ಗೆ ಸಹಕಾರ ಮಾಡ್ತಲ್ಲ ಅಂತೇಳಿ ಮಾಡಲ್ಲ ಅವರು. ಎಲೆಕ್ಷನ್ ಟೈಮಲ್ಲಿ ಬರ್ತಾರೆ, ನಿಮ್ಗೆ ಏನ್ ಬೇಕು ಕೊಡ್ತಾರೆ, ಓಟ್ ಹಾಕ್ಸ್ಕೊಳ್ತಾರೆ, ಲಾಸ್ಟಲ್ಲಿ ನಿಮ್ಮನ್ನೇ ಅವ್ರ ಮನೆ ಬಾಗಿಲಲ್ಲಿ ಐವತ್ತು ಸರಿ ನಾಯಿ ಥರ ಅಲಿಸ್ತಾರೆ. ಇದು ನಾವು ಕಣ್ಣಾರೆ ನೋಡಿರ್ತಕ್ಕಂಥ ವಿಚಾರಗಳು, ಇದು ನಿಮಗೂ ಗೊತ್ತಿರ್ತಕ್ಕಂಥ ವಿಚಾರಗಳು, ಅರ್ಥ ಆಯ್ತಾ? ಸೊ ಹಾಗಾಗಿ ಮುಂದಿನ ದಿನಗಳಲ್ಲಾದರೂ ಮುಂದೆ ಜೆಡ್ ಪಿ ಎಲೆಕ್ಷನ್ ನಡೀತದೆ, ಎಮ್ ಎಲ್ ಎ ಎಲೆಕ್ಷನ್ ನಡೀತದೆ. ಆ ನಿಟ್ಟಲ್ಲಿ ನಿಮ್ಮ ಓಟಿನ ಮಹತ್ವ ಅಂತ ಏನಂತ ಅರ್ಥ ಮಾಡ್ಕೊ ನೀವೆಲ್ಲ ಓಟನ್ನ ಚಲಾಯಿಸ್ಬೇಕಂತ ಹೇಳಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಹಾಗಾಗಿ ಇವತ್ತೇನು ನಮ್ಮ ಗ್ರಾಮ ಶಾಖೆ ಉದ್ಘಾಟನೆ ಆಗಿದೆ, ಈ ಗ್ರಾಮದಲ್ಲಿ ಇರ್ತಕ್ಕಂಥ ಎಲ್ಲರಿಗೂ ಒಳ್ಳೇದಾಗ್ಲಿ. ಇಲ್ಲಿ ಏನೇ ಒಂದು ಕುಂದುಕೊರತೆ ಸಮಸ್ಯೆ ಆದ್ರೂ ಕೂಡ ನಮ್ಮ ಗಮನಕ್ಕೆ ತಗೊಂಬನ್ನಿ. ಅಂಬೇಡ್ಕರ್ ಸೇನೆ ಇಪ್ಪತ್ನಾಲ್ಕು ಇಂಟು ಸೆವೆನು ನಾವು ನಿಮ್ಮ ಜೊತೆಲಿ ಇರ್ತೀವಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ ಬಂಧುಗಳೇ. ಹಾಗಾಗಿ ಇವತ್ತು ನಮ್ಮ ಕೃಷ್ಣಮೂರ್ತಿಯವರು ಪಾಪ ಹಲವಾರು ಈ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಎಲ್ಲ ತಾಲೂಕು ಮಟ್ಟದಲ್ಲಿ ಎಲ್ಲೇ ಏನೇ ಸಮಸ್ಯೆ ಇದ್ರೂ ಹೋರಾಟಗಳು ಮಾಡಿಕೊಂಡು ಒಳ್ಳೆ ಒಳ್ಳೆ ಕೆಲಸಗಳು ಮಾಡ್ಕೊಂಡು ಬಂದಿದ್ದಾರೆ. ನಮ್ಮ ಕೃಷ್ಣಮೂರ್ತಿಯವ್ರಿಗೆ ಒಳ್ಳೇದಾಗಲಿ, ಮತ್ತೆ ಅವ್ರ ತಂಡ ಎಲ್ಲ ಹೆಣ್ಮಕ್ಳಿಗೆ ಒಳ್ಳೇದಾಗಲಿ ಅಂತ ಹೇಳಿ ನಾನು ಇಷ್ಟಪಡ್ತಾ ನನ್ನ ಮಾತು ಮುಗಿಸಿ ಎಲ್ಲರೂ ಒಳ್ಳೇದಾಗಲಿ. ಜೈ ಭೀಮ್, ಜೈ ಅಂಬೇಡ್ಕರ್.
ಶಾಖೆ ಮತ್ತು ಅಂಬೇಡ್ಕರ್ ನಾಮಫಲಕ ಉದ್ಘಾಟನೆ ಮಾಡಿದ್ದೀರಾ ಸರ್, ಹೇಗನ್ನಿಸ್ತು?
ಇವತ್ತೇನು ಅಂಬೇಡ್ಕರ್ ಸೇನೆ ವತಿಯಿಂದ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ನಮ್ಮ ಅಂಬೇಡ್ಕರ್ ಸೇನೆ ಚಿಕ್ಕಬಳ್ಳಾಪುರ ಜಿಲ್ಲಾಧ್ಯಕ್ಷ ಕೃಷ್ಣಮೂರ್ತಿ ಅವರ ನೇತೃತ್ವದಲ್ಲಿ ಎಲ್ಲ ಯುವಕರು ಸೇರಿ ಇವತ್ತು ಏನು ನಾರಾಯಣ ದಾಸರಹಳ್ಳಿಯಲ್ಲಿ ಅಂಬೇಡ್ಕರ್ ಸೇನೆ ಉದ್ಘಾಟನೆ ಆಗಿದೆ. ನಮ್ಮ ಫಲಕ ಉದ್ಘಾಟನೆ ಮಾಡಿದ್ದಾರೆ. ಒಂದು ಒಳ್ಳೆಯ ಅದ್ಭುತ ಕಾರ್ಯಕ್ರಮ, ಸಾಂಸ್ಕೃತಿಕ ಕಾರ್ಯಕ್ರಮ. ಹಲವಾರು ದಲಿತ ಮುಖಂಡರ ಕರೆದು ಒಂದು ಸನ್ಮಾನ ಆಯಿತು. ಮತ್ತು ಸಾಕಷ್ಟು ವಿಚಾರವಂತರು, ಬುದ್ಧಿವಂತರು ಈ ಕಾರ್ಯಕ್ರಮ ಬಂದಿದ್ದರು. ನಾವು ಹೇಳೋದಿಷ್ಟೇ, ಇವತ್ತು ಭಾರತ ದೇಶ ರೋಲ್ ಮಾಡೆಲ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರು. ಎಲ್ಲರೂ ಅಂಬೇಡ್ಕರ್ ಸಾಹೇಬರ ಒಂದು ತತ್ವ ಸಿದ್ಧಾಂತಗಳನ್ನ ಇಟ್ಕೊಂಡು ಹೋರಾಟ ಮಾಡಿ, ಕಾರ್ಯಕ್ರಮ ಮಾಡಿ, ಬುದ್ಧ ಬಸವ ಅಂಬೇಡ್ಕರ್ ಅವರ ಒಂದು ಮಾರ್ಗದರ್ಶನವನ್ನು ನಡಿಬೇಕಾಯ್ತದೆ. ಯಾಕಂತೇಳಿ ಮುಂದಿನ ದಿನಗಳಲ್ಲಿ ಇವತ್ತೇನು ಬಾಬಾ ಸಾಹೇಬ್ ಅಂಬೇಡ್ಕರ್ ನಮಗೆಲ್ಲ ಸಂವಿಧಾನ ಕೊಟ್ಟಿದ್ದಾರೆ. ಆ ಸಂವಿಧಾನ ಇಲ್ಲ ಅಂದ್ರೆ ಬಹುಶಃ ನಾವೆಲ್ಲ ಏನಾಗಿರ್ತೋ ಅನ್ನೋ ಯೋಚನೆ ಮಾಡೋ ಮುಖಾಂತರ ಇವತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಒಂದು ಅದ್ಭುತ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದು ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿ ಮಾಡಿದ್ದಾರೆ.
ಇಂದು ಏನು ಇದು ಶಿಡ್ಲಘಟ್ಟ ತಾಲೂಕು ಜಂಗಮಕೋಟೆ ಹೋಬಳಿ ಈ ಒಂದು ನಾರಾಯಣದಾಸರಳ್ಳಿ ಗ್ರಾಮ ಶಾಖೆ ಇವತ್ತು ಉದ್ಘಾಟನೆ ಮಾಡಬೇಕು ಅಂತ ನಮ್ಮ ಒಂದು ಕೋರಿಕೆ ಮೇ ಕೋರಿಕೆ ಏನಿತ್ತು, ಯಾಕೆ ಇದು ನಮಗೆ ಇದು ನಮ್ಮ ಮನಸ್ಸಿನಲ್ಲಿ ಬಂತು ಅಂತಂದರೆ, ಮೊದಲನೇದಾಗಿ ಇಲ್ಲಿ ದಲಿತರು ಅನಧಿಕೃತವಾಗಿ ಈ ಒಂದು ಏನು ಒಂದು ಸರ್ವೆ ನಂಬರಲ್ಲಿ ಸುಮಾರು ಅರವತ್ತರಿಂದ ಎಪ್ಪತ್ತು ಎಕರೆ ಜಮೀನು ಇಲ್ಲಿದೆ. ಈ ಜಮೀನಿನಲ್ಲಿ ಸುಮಾರಷ್ಟು ಒಂದು ಎರಡು ಎಕರೆ ಭಾಗದಷ್ಟು ಇವತ್ತು ದಲಿತರು ಅನಧಿಕೃತವಾಗಿ ಮನೆಗಳನ್ನು ಕಟ್ಟಿದ್ರು. ಅಂದರೆ ಒಂದು ಸುಮಾರು ಒಂದು ಹದಿನೈದು ಇಪ್ಪತ್ತು ವರ್ಷಗಳಾಯಿತು. ಯಾವುದೇ ಒಬ್ಬ ನಮ್ಮ ರಾಜ್ಯಾಧ್ಯಕ್ಷ ಹೇಳ್ದಂಗೆ ಇವತ್ತು ಜನಪ್ರತಿನಿಧಿಗಳು ಯಾವ ಮಟ್ಟಕ್ಕೆ ಇರ್ತಾರೆ ಅಂತಂದರೆ, ಈ ಭಾಗದಲ್ಲಿ ಗೆದ್ದು ಬಂದಿರತಕ್ಕಂತಹ ಶಾಸಕರಾಗಿರ್ಬೋದು, ಈ ಹಿಂದೆ ಆಡಳಿತ ಮಾಡಿರ್ತಕ್ಕಂತಹ ಜನಪ್ರತಿನಿಧಿಗಳಾಗಿರ್ಬೋದು, ಇದೇ ಕಾಂಗ್ರೆಸ್ ಪಕ್ಷ ಸುಮಾರು ಒಂದು ಏಳು ಬಾರಿ ಸತತವಾಗಿ ಗೆದ್ದು ಬಂದಿರತಕ್ಕಂತಹ ಈ ಒಂದು ಶಿಡ್ಲಘಟ್ಟ ತಾಲೂಕಿನಲ್ಲಿ ವಿ ಮುನಿಯಪ್ಪನವರು. ಅಂದರೆ ಇವತ್ತು ದಲಿತರಿಗೆ ಈ ಭಾಗದಲ್ಲಿ ಹದಿನೈದು ವರ್ಷದಿಂದ ಯಾಕೆ ಇಲ್ಲಿ ಅವ್ರಿಗೆ ಹಕ್ಕುಪತ್ರಗಳನ್ನು ಕೊಡೋದಕ್ಕೆ ಆಗಲಿಲ್ಲ, ಯಾಕೆ ತಾರತಮ್ಯ ಆಗಿತ್ತು ಅನ್ನೋಂಥದ್ದು ನಮ್ಮ ಮುಂದೆ ಬಹಳಷ್ಟು ಕಾಡುತ್ತಿ ಕಾಡ್ತಾ ಇತ್ತು. ಹಾಗಾಗಿ ಇಲ್ಲಿರ್ತಕ್ಕಂತಹ ಏನು ಹದಿನೈದು ಇಪ್ಪತ್ತು ಮನೆಗಳು ಎಲ್ಲ ದಲಿತ ಬಂಧುಗಳೇ ಎಲ್ಲರೂ ಕೂಡ ಸುಮಾರು ಒಂದು ಮೂರು ತಿಂಗಳಿಂದ ನಮ್ಮ ಹತ್ರ ಬಂದು ಅಂಬೇಡ್ಕರ್ ಸೇನೆ ಒಂದು ಕಚೇರಿಯಲ್ಲಿ, ಶಿಡ್ಲಘಟ್ಟ ತಾಲೂಕು ಕಚೇರಿಯಲ್ಲಿ ಎಲ್ಲರೂ ಬಂದು ಅವ್ರ ನೋವನ್ನು ಹೇಳ್ಕೊಂತ ಇದ್ರು. ಆ ಹೇಳ್ಕೊಂತಕ್ಕಂಥ ಸಂದರ್ಭದಲ್ಲಿ ನಾವು ಈಗಾಗಲೇ ತಹಶೀಲ್ದಾರ್ ಮೇಡಮ್ ಅವ್ರಿಗೆ ಮಾತಾಡಿದ್ವಿ. ತಹಶೀಲ್ದಾರ್ ಮೇಡಮ್ ಅವರು ಅವ್ರು ಏನು ಮಾಡಿದರು ಅಂತಂದರೆ, ಜನತ ಜನಪ್ರತಿನಿಧಿಗಳ ಒಂದು ಒತ್ತಡದಿಂದ ಅವರು ಏನು ಮಾಡ್ತಾ ಇದ್ದಾರೆ, ಇವತ್ತು ಈ ಒಂದು ಏನು ಈ ಭಾಗದ ಒಂದು ಆ ಮನೆಗಳು ಏನಿದೆ ಆ ಮನೆಗಳನ್ನು ಹಕ್ಕುಪತ್ರಗಳು ಕೊಡೋ ಕೊಡೋದ್ರ ಮುಖಾಂತರ ಅವರು ಯಾವುದೇ ರೀತಿಯಾದಂಥ ಕೆಲಸ ಕಾರ್ಯಗಳು ಮಾಡೋದರಲ್ಲಿ ಬಹಳಷ್ಟು ಹಿಂದುಳಿದಿದ್ರು. ನಮ್ಮ ಒಂದು ಏನು ಅದೃಷ್ಟ ಅಂತ ಹೇಳ್ಬಹುದು, ಈ ದಲಿತರು ಈ ಭಾಗದಲ್ಲಿ ಅದೃಷ್ಟ ಅಂತ ಹೇಳ್ಬೋದು. ಹೊಸದಾಗಿ ಡಿ ಸಿ ಸಾಹೇಬರು ಪ್ರಭು ಸರ್ ಅವರು ಶಿಡ್ಲಘಟ್ಟ ತಾಲೂಕಿಗೆ ಆಗಮಿಸ ಆಗಮಿಸಿದ್ರು. ಅದೇ ಸಂದರ್ಭದಲ್ಲಿ ನಮ್ಮ ಅಂಬೇಡ್ಕರ್ ಸೇನೆ ಕಾರ್ಯಕರ್ತರುಗಳೆಲ್ಲ ಸೇರಿ ಅವರ ಗಮನಕ್ಕೆ ಮನವಿಯನ್ನು ಕೊಟ್ಟಾಗ ಅವರು ಆಯಾ ಒಂದು ಇದನ್ನು ಅವರು ಆದೇಶವನ್ನು ಮಾಡಿದರು. ನಮಗೆ ಆರು ತಿಂಗಳ ಒಳಗಡೆ ಈ ಒಂದು ಭಾಗದಲ್ಲಿ ಏನು ಇವತ್ತು ಅತಿಕ್ರಮವಾಗಿ ಕಟ್ಟಡಗಳನ್ನು ಕಟ್ಟಿದರೆ ಅದನ್ನು ಉಪಗ್ರಾಮ ಮಾಡಬೇಕು, ಉಪಗ್ರಾಮ ಮಾಡಿ ಹಕ್ಕುಪತ್ರಗಳನ್ನು ವಿತರಣೆ ಮಾಡಬೇಕು ಅನ್ನೋವಂಥದ್ದು ಅವರು ಆದೇಶವನ್ನು ಹೊರಡಿಸಿದ ಮೇಲೆ ಈ ಭಾಗದಲ್ಲಿ ಎಲ್ರಿಗೂ ಕೂಡ ದಲಿತರಿಗೆ ನ್ಯಾಯ ಸಿಕ್ಕಿದೆ ಅಂತ ನಾನು ಇವತ್ತು ಭಾವಿಸ್ತಾ ಇದ್ದೀನಿ ಸರ್. ಹಾಗಾಗಿ ಇನ್ನು ಮುಂದಿನ ದಿನಗಳಲ್ಲಿ ನಾವು ಜೋಡಿ ಕಾಚಳ್ಳಿ ಗ್ರಾಮದವರು ಕೂಡ ಇದ್ದಾರೆ. ಮುಂದಿನ ದಿನಗಳಲ್ಲಿ ಇದೇ ಏನು ಇವತ್ತು ಅಂಬೇಡ್ಕರ್ ಒಂದು ನಾಮಫಲಕವನ್ನು ಇವತ್ತು ಉದ್ಘಾಟನೆ ಮಾಡಿದ್ದೀವಿ, ಜೊತೆಗೆ ಗ್ರಾಮ ಶಾಖೆ ಮಾಡಿದ್ದೀವಿ. ಇದೇ ಇದೇ ರೀತಿಯಾಗಿ ಮುಂದಿನ ದಿನಗಳಲ್ಲಿ ಅತಿ ಶೀಘ್ರವಾಗಿ ನಾವು ಇನ್ನೂ ಒಂದು ಅಂಬೇಡ್ಕರ್ ಸೇನೆ ಕಡೆಯಿಂದ ನಾಮಫಲಕ ಮತ್ತು ಅಲ್ಲಿ ಕೂಡ ಸುಮಾರು ಒಂದು ನಾಲ್ಕು ಎಕರೆ ಹದಿಮೂರು ಕುಂಟೆ ಜಮೀನಿದೆ. ಅದು ಕೂಡ ಸರ್ಕಾರಿ ಗೋಮಾಳದ ಜಾಗ ಅದು. ಅದರಲ್ಲೂ ಕೂಡ ಸುಮಾರು ನಲವತ್ತು ಮನೆಗಳು ಕಟ್ಟಿದ್ದಾರೆ ದಲಿತರು. ಅಂದರೆ ನಲವತ್ತು ವರ್ಷಗಳಿಂದ ಕೂಡ ಅವರಿಗೆ ಇದುವರೆಗೂ ಕೂಡ ಯಾವುದೇ ರೀತಿಯಾದಂತಹ ದಾಖಲೆಗಳಿಲ್ಲ. ಹಾಗಾಗಿ ಅದನ್ನು ಕೂಡ ನಮ್ಮ ಜಿಲ್ಲಾ ಅಧಿಕಾರಿಗಳಿಗೆ ನಾವು ಮನವಿಯನ್ನು ಕೊಟ್ಟಿದ್ದೀವಿ ಅಂಬೇಡ್ಕರ್ ಸೇನೆ ಕಡೆಯಿಂದ. ಅವರು ಕೂಡ ಅದನ್ನು ಹೋಗ್ಬಿಟ್ಟು ನಮಗೆ ಅದು ನೂರಕ್ಕೆ ನೂರು ಪರ್ಸೆಂಟು ಇದ್ರ ಜೊತೆಗೇ ಏನು ಇವತ್ತು ನಾರಾಯಣ ದಾಸರಲ್ಲಿ ಇವತ್ತು ಗ್ರಾಮದ ಈ ಮನೆಗಳಿಗೆ ಏನು ಹಕ್ಕುಪತ್ರಗಳನ್ನು ವಿತರಣೆ ಮಾಡ್ತೀವಿ, ಜೊತೆಗೆ ಅಲ್ಲಿ ಕೂಡ ಕೊಡ್ತೀವಿ ಅಂತ ಕೂಡ ಆದೇಶ ಮಾಡಿದ್ದಾರೆ. ಅವರಿಗೆ ಈ ಈ ಸಂದರ್ಭದಲ್ಲಿ ನಾವು ಚಿರಋಣಿ ಆಗಿರ್ತೀವಿ. ನಾವು ಅಂಬೇಡ್ಕರ್ ಸೇನೆ ಕಡೆಯಿಂದ, ಗ್ರಾಮಸ್ಥರ ಕಡೆಯಿಂದ ಬಹಳಷ್ಟು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅಂತ ಅಧಿಕಾರಿಗಳು ನಮಗೆ ಬಹಳಷ್ಟು ಬೇಕು. ಯಾಕೆ ಅಂತಂದರೆ ನಮ್ಮ ಹೋರಾಟಕ್ಕೆ ಕೈ ಜೋಡಿಸಿ ಅವರು ನಮ್ಮ ಮನವಿಯನ್ನು ಆಲಿಸಿ ನಮಗೆ ಇವತ್ತು ಕೆಲಸ ಮಾಡ್ತಾ ಇದ್ದಾರೆ ಅಂದರೆ ಅವರು ನಮ್ಮ ಅಂಬೇಡ್ಕರ್ ಸೇನೆ ಕಡೆಯಿಂದ ನಾವು ಇವತ್ತು ಅವ್ರಿಗೆ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ಕೂಡ ಹೇಳ್ತಾ ಇದ್ದೀನಿ.